ಹಾವೇರಿ ಜಿಲ್ಲಾ ಶಿಗ್ಗಾಂವ ನಗರದ ಗುಡ್ಡದ ದ್ಯಾಮಮ್ಮನ ಉಡಿ ತುಂಬುವ ಕಾರ್ಯ ತುಂಬಾ ವಿಶೇಷವಾಗಿತ್ತು. ಪ್ರತಿ ವರ್ಷದಂತೆ ಸಾವಿರಾರು ಭಕ್ತರು ಬಂದು ದೇವಿಯ ದರ್ಶನ ಪಡೆದ್ರು. ಬಂದಂತಹ ಭಕ್ತಾದಿಗಳು ತಮ್ಮ ಕುಟುಂಬದ ಸಮಸ್ಯೆ, ವ್ಯಾಪಾರಿಕ ಸಮಸ್ಯೆ, ವೈಯಕ್ತಿಕ ಸಮಸ್ಯೆ, ಕುಟುಂಬದಲ್ಲಿ ಸತಿ ಪತಿಗಳ ಹೊಂದಾಣಿಕೆ ಸಮಸ್ಯೆಗೆ ಪರಿಹಾರ ಕೇಳುತ್ತಾ ಸಂತಾನ ಭಾಗ್ಯ, ಕಂಕಣ ಭಾಗ್ಯ, ಸರ್ಕಾರಿ ಕೆಲಸ ಹೀಗೆ ವಿವಿಧ ತಮ್ಮ ಬೇಡಿಕೆಗಳನ್ನ ತಾಯಿ ಗುಡ್ಡದ ದ್ಯಾಮಮ್ಮನ ಹತ್ತಿರ ಸಮಸ್ಯೆಗಳಿಗೆ ಪರಿಹಾರ ಕೇಳುತ್ತಾರೆ. ಅದೇ ಪ್ರಕಾರ ಭಕ್ತರು ತಮಗೆ ಮಕ್ಕಳ ಸಂತಾನಕ್ಕಾಗಿ ತೊಟ್ಟಿಲು ಕಟ್ಟುತ್ತಾರೆ. ಕಂಕಣ ಭಾಗ್ಯಕ್ಕಾಗಿ ಇನ್ನಿತರ ಬೇಡಿಕೆಗಳಿಗಾಗಿ ಗಿಡಗಳಿಗೆ ಕಾಯನ್ನ ಕಟ್ಟುತ್ತಾರೆ. ದೇವಿಯ ಹತ್ತಿರ ವಿಶೇಷವಾಗಿ ಬೇಡಿಕೊಳ್ಳುತ್ತಾರೆ. ಇವತ್ತಿನ ವಿಶೇಷ ಪೂಜಾ ಅಲಂಕಾರವು ಮಹತ್ವವನ್ನ ಪಡೆಯಿತು. ಭಕ್ತಾದಿಗಳು ಹಣ್ಣು, ಕಾಯಿ, ಕರ್ಪೂರ, ಹೂವಿನ ಮಾಲೆ, ಹಸಿರು ಬಳೆಗಳನ್ನ, ಉಡಿ ತುಂಬುವ ಸಾಮಗ್ರಿಗಳನ್ನ ದೇವಿಗೆ ಅರ್ಪಿಸುತ್ತಾ ನಮಿಸಿದ್ರು. 1 ಕಿಲೋಮೀಟರ್ ವರೆಗೂ ಆಟೋ ರಿಕ್ಷಾ, ಟ್ರ್ಯಾಕ್ಟರ್, ಕಾರ್ಗಳು, ಎತ್ತಿನ ಗಾಡಿ ಹಾಗೂ ನಡೆದುಕೊಂಡು ಬರುವವರ ಭಕ್ತರ ಜನಸಂಖ್ಯೆ ಮಹಾಪೂರವೇ ಹರಿದು ಬರುತ್ತಿತ್ತು. ವಿಶೇಷವಾಗಿ ಪ್ರಸಾದದ ವ್ಯವಸ್ಥೆಯಲ್ಲಿ 75 ಕ್ವಿಂಟಲ್ಗಿಂತ ಹೆಚ್ಚು ಕಡ್ಲಿಬೇಳೆ ಹಾಕಿ ಹೋಳಿಗೆ ಮಾಡಿರುವುದು ವಿಶೇಷವಾಗಿತ್ತು. ಹೋಳಿಗೆ, ತುಪ್ಪದ ಅನ್ನ, ಸಾರು, ಊಟದ ವ್ಯವಸ್ಥೆ ಕಣ್ಮನ ಸೆಳೆಯಿತು. ಶಿಗ್ಗಾಂವ್ ನಗರದ ಹಾಗೂ ಸುತ್ತಮುತ್ತಲಿನ ಗ್ರಾಮೀಣದ ಜನತೆಗೆ ದೇವಿಯ ದರ್ಶನ ಪಡೆದು ಪುನೀತರಾದರು.